A one Kannada news, ನಾನು ಬೀರೇಶ್. ತಡರಾತ್ರಿ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ನಗರದ ಸಂಗಮ್ ಸರ್ಕಲ್ ಬಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಾಮಫಲಕ ದಿಢೀರ್ ಪ್ರತ್ಯಕ್ಷ. ಯಾವುದೇ ಅನುಮತಿ ಪಡೆಯದೆ ನಾಮಫಲಕವನ್ನು ಅಳವಡಿಸಿದ್ದನ್ನು ನಗರಸಭಾ ಆಡಳಿತ ಕೂಡಲೇ ತೆರವುಗೊಳಿಸುವಂತೆ ಸೂಚಿಸಿದರೂ ಕೆಲವು ದಲಿತ ಸಂಘಟನೆಯ ಮುಖಂಡರು ಕೂಡ ಯಾವುದೇ ಕಾರಣಕ್ಕೂ ಸಂವಿಧಾನ ಶಿಲ್ಪಿಯ ಬೋರ್ಡನ್ನು ತೆರವುಗೊಳಿಸೋದು ಬೇಡ ಎಂದು ಪಟ್ಟು ಹಿಡಿದಿರ್ತಕ್ಕಂಥದ್ದು. ಬನ್ನಿ ವೀಕ್ಷಕರೇ, ಹಾಗಾದರೆ ಹೋರಾಟಗಾರರು ಹೇಳಿದ್ದೇನು ಕೇಳಿಸ್ಕೊಳ್ಳಿ.
ನಮ್ದು ಹತ್ತೊಂಬತ್ತು ನೂರ ತೊಂಬತ್ಮೂರರಿಂದ ನಗರಸಭೆಯಲ್ಲಿ ಟರವಾಗೈತಿ ಅಂಬೇಡ್ಕರ್ ಮೂರ್ತಿಯನ್ನು ಕುಂದಿರ್ಸ್ಬೇಕಂತ ಹೇಳಿ. ಸ್ಥಳ ನಗರಸಭೆದಾಗ ಇದ್ದು ಅಂದದಕ್ಕೆ ಬೇಡ ಅಂದದಕ್ಕೆ ಮತ್ತು ಸರ್ಕಾರನ್ಯಾಗ ಕುಣ್ಸೋಣ ಅಂದ ಹೇಳಿದರು. ಇಲ್ಲಿವರೆಗೆ ಕುಣ್ಸಿದ್ದಿಲ್ಲ. ನಾವೆಲ್ಲ ಸಂಘಟನೆಗಳು, ದಲಿತ ಸಂಘರ್ಷ ಸಮಿತಿ ಎಲ್ಲ ಸಂಘಟನೆಗಳು ಎಲ್ಲರೂ ಒಂದಾಗಿ ಕೇಳಿದ್ವಿ. ಇವತ್ತು ಎಲ್ಲಿ ಕುಣ್ಸಿಲ್ಲ, ಅದಕ್ಕೆ ನಾವು ಈ ಸರ್ಕಲ್ ಖಾಲಿ ಇತ್ತು ಕುಣ್ಸೇವಿ. ಆದ್ರೆ ನಗರಸಭೆ ಆ- ಮೇ ಇವು ಕ ಆಯುಕ್ತರು ಏ ನೀವು ಬೋರ್ಡ್ ತೆಗೀರಿ ಅಂತ ಹೇಳ್ತಾರ. ಈ ರಾಣೆಬೆನ್ನೂರೊಳಗ ಅನಧಿಕೃತವಾಗಿ ಎಷ್ಟೋ ಕೂತಂದವು, ಯಾಕೆ ತೆಗ್ದಲ್ಲ? ನಮ್ದ ಯಾಕೆ ತೆಗಿಬೇಕು? ಇವತ್ತು ಒಬ್ಬ ಸಂವಿಧಾನ ಶಿಲ್ಪಿ ಏನು ಬೇರೆ ಅಲ್ಲ, ಏನು ನಮ್ಮ ಹೆಸರು ಇಟ್ಕೊಂಡಲ್ಲ, ಇನ್ನೊಬ್ಬರ ಹೆಸರು ಇಟ್ಟಲ್ಲ. ಒಬ್ಬ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ದ ಕುಣ್ಸೇವಿ ನಾವು ಮೂರ್ತಿನ, ಅದನ್ನ ತೆಗೀರಿ ಅಂತಂದು ಕೂತಂದಾರ. ಯಾಕೆ ತೆಗಿಬೇಕು ನಾವು? ಅದಕ್ಕೆ ನಾವು ಇವತ್ತೆಲ್ಲ ಸಂಘಟನೆ ಸೇರಿ ಇವತ್ತು ಮೂರ್ತಿಯನ್ನು ಕುಣ್ಸ್ಬೇಕಂತ ಹೇಳಿ ಮುಂದಿನ ತಿಂಗಳೊಳಗೆ ಮೂರ್ತಿಯನ್ನು ಕುಣ್ಸ್ತೇವೆ. ಇವತ್ತು ಬೋರ್ಡ್ ಹಾಕಿದ್ದೇವೆ. ಇವತ್ತು ಯಾರ ತೆಗೆದ್ರ ಆ ಅಧಿಕಾರಿಗಳ ಹೊಣೆ, ಇದಕ್ಕೆ ಹೊಣೆ ಆಕಾರ ಅವ್ರ ಮೇಲೆ ಕೇಸಕ.
ಮಾಡಿದ್ರಿ?
ನಾವು ಡಿಲೇ ಮಾಡಿಲ್ಲ, ನಗರಸಭೆದಾರ ಡಿಲೇ ಮಾಡ್ಯಾರ. ನಾವು ಮನಿ ಕೊಟ್ಟೇವಿ. ನಾವು ಅಧಿಕಾರಿಗಳು ಅಲ್ಲ ನೋಡು ಟರ ಪಾಸ್ ಮಾಡಕ. ಅಧಿಕಾರಿಗಳು ಟರ ಪಾಸ್ ಮಾಡಿ ಕೊಡ್ಬೇಕು. ಅವ್ರು ಕುಂಡ್ರಿಸ್ಲೇ ಬೇಡ, ಯಾಕಂದ್ರೆ ಅವ್ರಿಗೆ ಇಷ್ಟ ಅಲ್ಲ, ಬಾಬಾ ಸಾಹೇಬ್ರ ಮೇಲೆ ಇಷ್ಟ ಅಲ್ಲ, ಅದಕ್ಕೆ ಮಾಡಾಕತ್ತಾರ.
ಇದು ಇವತ್ತಿಂದು ನಿನ್ನೆದಲ್ಲ. ಈ ಒಂದು ಮೂರ್ತಿ ಕುಂದರ್ಸ್ಬೇಕ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಕುಂದು ಕುಂದರ್ಸ್ಬೇಕಂದು ಹತ್ತೊಂಬತ್ ನೂರ ತೊಂಬತ್ಮೂರರಂದು ನಮ್ಮ ಹೋರಾಟಗಳು ನಡೀತಾ ಇದಾವು.
ತೊಂಬತ್ಮೂರರಿಂದ
ನಗರಸಭೆಯಲ್ಲಿ ಟರವೂ ಆಗಿದೆ. ಜಾಗನೂ ಪರಿಶೀಲನೆ ಮಾಡಿ ಆ, ಮುಂಬೈಗೆ ಹೋಗಿ ಮೂರ್ತಿನೂ ಪರ್ಚೇಸ್ ಮಾಡಿದ್ರು ಸುದ್ದಿದೆ. ಬಟ್ ಈಗ ಏನಾಗಿದೆ ಅಂದ್ರೆ ನಮ್ಮ ರಾಣೆಬೆನ್ನೂರಲ್ಲಿ ಸುಮಾರು ಅನಧಿಕೃತ ಬ್ಯಾನರ್ಗಳು ರಜೆ ನಿಮಗೆ ಗೊತ್ತಿದ್ದಂಗ, ಮಾಧ್ಯಮದವ್ರಿಗೆ ಗೊತ್ತಿದ್ದಂಗ ಎಲ್ಲಿ ಬೇಕಲ್ಲಿ ಬ್ಯಾನರ್ ಬ್ಯಾನರ್ಗಳು ಹಾಕಿದ್ದಾರೆ, ಇದನ್ ಮಾಡಿದ್ದಾರೆ. ಸೊ ಅವು ಅವಕ್ಕ ಅವ್ರಿಗೆ ಕಾನೂನು ಉಲ್ಲಂಘನೆ ಆಗಲ್ಲ ಅಂತ ಅವು ಇದ್ರೆ. ನಮ್ದು ಕಾ ನಮ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಸ- ಸ- ಹಣೆ ಬರ ಬರೆದಂತ ಒಬ್ಬ ಪಿತಾಮಹಂದ ನಾವು ತಂದು ಕುಂದ್ರಿಸಿದ್ರೆ ಕಾನೂನು ಉಲ್ಲಂಘನೆ ಆಗ್ತೈತೆ ಅಂತ ಅಧಿಕಾರಿಗಳು ಹೇಳ್ತಾ ಇದಾರೆ. ಅವ್ರಿಗೆ ಅದೇ ಕೈ ಸ- ಪೊಲೀಸ್ ಇಲಾಖೆಯವರಾಗ್ಲಿ ಮತ್ತೆ ನಗರಸಭೆದವ್ರು ಕರೆದು ಹೇಳಿದ್ರು, ತೆಗೀರಿ ತೆರವುಗೊಳಿಸ್ರಿ ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಈ ಬೋರ್ಡನ್ನು ತೆರವುಗೊಳಿಸಲ್ಲ. ಕಾನೂನಾತ್ಮಕ ಹೋರಾಟಕ್ಕೆ ಬಂದ್ರೆ ಎಲ್ಲದಕ್ಕೂ ರೆಡಿಯಾಗಿ ಬೋರ್ಡನ್ನು ಹಾಕಿರೋರು ನಾವು. ನ- ಇವತ್ತು ಬೋರ್ಡ್ ಕುತ್ಕೊಂಡಿದೆ, ಮುಂದಿನ ದಿನಮಾನಗಳಲ್ಲಿ ಸದ್ಯದಲ್ಲೇ ಮೂರ್ತಿನ ಕುಂದ್ರಸಕ್ ನಾವು ಪ್ರಯತ್ನ ಮಾಡ್ತಾ ಇದ್ದಾವೆ.
ಕಾನೂನು ಉಲ್ಲಂಘನೆ ಮಾಡ್ದಂಗಲ್ವಾ? ಅನುಮತಿ ತಗೊಂಡಿಡ್ಬೇಕಲ್ವಾ?
ಸರ್, ತೊಂಬತ್ ಮೂರಲ್ಲೇ ನಾವು ತೊಂಬತ್ ಮೂರಲ್ಲೇ ಟರವಾಗಿದೆ.
ಮೂರನೇ ಅನುಮತಿ.
ಆ ಆ ಠರಾವ್ ಮುಖಾಂತರ ನಾವು ಕ ಅವ್ರಿಗೆ ಮನವಿಯನ್ನು ಕೊಟ್ಟು ಪದೇ ಪದೇ ಸುಮಾರು ಮೂರು ತಿಂಗಳಿಗೊಮ್ಮೆ ನಾಲ್ಕು ತಿಂಗಳಿಗೊಮ್ಮೆ ಅವ್ರಿಗೆ ಮನವಿನೂ ಕೊಡ್ತಾ ಇದ್ದೇವೆ ನಾವು. ನಾವು ಕಾನೂನು ಉಲ್ಲಂಘನೆ ಮಾಡಕ್ ನಾವು ರೆಡಿ ಇಲ್ಲ ಸರ್. ಯಾಕಂದ್ರೆ ಈ ದೇಶದ ಹಣೆ ಬರ ಬರ್ದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ವಂಶಸ್ಥರು ನಾವು, ಅವ್ರ ಹಾದಿಯಲ್ಲಿ ನಡೆಯುವವರು ನಾವು. ನಾವು ಕಾನೂನು ಉಲ್ಲಂಘನೆ ಮಾಡ್ತಾ ಇಲ್ಲ, ಅವ್ರಿಗೆ ಅಧಿಕಾರಿಗಳಿಗೆ ನಾವು ಮನವಿ ಕೊಡ್ತಾ ಇದ್ದೇವೆ. ಈಗ ರಾಣೆಬೆನ್ನೂರು ತಾಲೂಕಲ್ಲಿ ಟೌನ್ ಅಲ್ಲಿ ಎಷ್ಟೋ ಅನಧಿಕೃತವಾಗಿ ಬೋರ್ಡ್ಗಳು ಕುತ್ಕೊಂಡವು, ಅವನ್ ತಗ್ಸಕ್ ರೆಡಿ ಇಲ್ಲ ಅವರು. ನಮ್ ತೊಂಬತ್ ಮೂರಲ್ಲಿ ಠರಾವ್ ಆಗಿರೋದನ್ನ ಇವ್ರು ವಿರೋಧ ಮಾಡ್ತಾರಂದ್ರೆ?
ಸರ್, ಈಗ ಬಾಬಾ ಸಾಹೇಬ್ರ ಮಕ್ಕಳು ಎಲ್ಲಿ ಯಾವುದೇ ಕಾನೂನು ಉಲ್ಲಂಘನೆ ಮಾಡ್ರೆ ಇತಿಹಾಸದಾಗ ಎಲ್ಲಿ ಇಲ್ಲ. ಬಾಬಾ ಸಾಹೇಬ್ರ ಮಕ್ಕಳು ಯಾವತ್ತೂ ಕೂಡ ಕಾಲಮಾನ ದಿನ ದಿನ ಕಾಲಮಾನ ಅವರು ಸಮಾಧಾನವಾಗಿ ವಿಚಾರ ಮಾಡಂತ ನಮ್ಮ ರಾಣೆಬೆನ್ನೂರ್ದಾಗ ಎಲ್ಲ ಲೀಡರ್ಶಿಪ್ ಇದ್ದ ಇದ್ರಲ್ಲ, ಇವತ್ತಿಗೂ ಇದ್ರ ಬಗ್ಗೆ ಬಹಿರಂಗ ಬಂದು ಎಲ್ಲಿ ಗಲಭೆ ಮಾಡಿಲ್ಲ, ಕೋಮ ಗಲಭೆ ಹಚ್ಚಿಲ್ಲ. ಇವಾಗ ಬಾಬಾ ಸಾಹೇಬ್ರದ್ದು ಪ್ರತಿಮೆ ಮಾಡ್ತೀವಿ ಅಂತ ನಾವು ಮುಂದೆ ಬಂದಾಗ ಯಾಕೆ ಅಧಿಕಾರಿಗಳಿಗೆ ಹೇಳೋದು? ಡೈರೆಕ್ಟ್ ಪ್ರಶ್ನೆ ಮಾಡ್ತೇನೆ. ಯಾಕಂದ್ರೆ ಇವಾಗ ಇದೇ ರಾಣೆಬೆನ್ನೂರು ತಾಲೂಕಲ್ಲಿ ಸುಮಾರು ವೃತ್ತಗಳು ಬೇಕು ಬೇಕಾದಲ್ಲ ಅವ್ರು ಎಲ್ಲೆಲ್ಲಿ ಬೇಕು ಅಲ್ಲೇ ಇದನ್ನ ಹಾಕಿದ್ದಾರೆ, ಪೋಸ್ಟ್ಗಳು ಹಾಕಿದ್ದಾರೆ, ಆಮೇಲೆ ಬ್ಯಾನರ್ಗಳು ಹಾಕಿದ್ದಾರೆ. ಅವೇನ ಅದಕ್ಕೆ ಅನಧಿಕೃತ ಮಾಡ್ತಾ ಇದ್ದಾರೆ. ಅಂದ್ರೆ ಬಾಬಾ ಸಾಹೇಬ್ ವಿಚಾರ ಬಂದಾಗ ಯಾಕೆ ಇಷ್ಟು ಇದು ಮಾಡ್ತಾರೆ ಅನ್ನೋ ನನ್ನೊಂದು ಪ್ರಶ್ನೆ. ಆಮೇಲೆ ಇವರು ಸ್ಥಳೀಯ ಶಾಸಕರಿದಾರಲ್ಲ, ಆಲ್ರೆಡಿ ಸ್ಥಳೀಯ ಶಾಸಕರು ಈಗ ಇದು ಅವ್ರ ಗಮನಕ್ಕಿದೆ ಬಿಟ್ಟು ನನಗಂತ ಅದು ಬೇರೆ ವಿಚಾರ. ಸದ್ಯದಲ್ಲಿ ಶಾಸಕರು ಇದ್ರ ಬಗ್ಗೆ ಗಮನ ಹರಿಸಿ ಈ ಸಮಸ್ಯೆಯನ್ನ ಕೂಲಂಕುಷವಾಗಿ ಎಲ್ಲ ಪರಿಶೀಲಿಸಿ ನಮ್ಗೊಂದು ನ್ಯಾಯ ಕೊಡಿಸಬೇಕಾಗಿ ನಾವು ವಿನಂತಿ ಮಾಡ್ಕೊಂತೇವೆ.
ಅನಧಿಕೃತ ಬೋರ್ಡ್ಗಳನ್ನು ತೆರವುಗೊಳಿಸಿದ್ರೆ ನೀವು ತೆರವುಗೊಳಿಸ್ತೀರಿ?
Yes sir.
Sir, ಈಗ ನಮ್ದು ನಮ್ಮ ಅಜೆಂಡಾ ಏನಂದ್ರೆ, ನಾವು ಅನ್ನ ನಾವು ಏನಾರ ಕಾನೂನು ಉಲ್ಲಂಘನೆ ಮಾಡಿದ್ರೆ ಅದನ್ನ ನಾವು ಕ್ಷಮೆ ಕೇಳ್ತೇವೆ. ಜಸ್ಟ್ ಇಷ್ಟು ವರ್ಷದಿಂದನೂ ಉಲ್ಲಂಘನೆ ಮಾಡ್ಕೊಂತ ಮಾಡಿದ್ರೆ ಅಧಿಕಾರಿಗಳ ಗಮನಕ್ಕಿದೆ ಇದು. ಯಾಕೆ ಅಧಿಕಾರಿಗಳೇನ ಅಧಿಕಾರಿ ನಮಗಂತೂ ಮುಂಚೆ ಅಧಿಕಾರಿಗಳೇ ಉಲ್ಲಂಘನೆ ಮಾಡಿದ್ದಾರೆ. ಫಸ್ಟ್ ಅದನ್ನ ಸರಿಪಡಿಸಿಕೊಂಡು ನೆಕ್ಸ್ಟ್ ನಮಗೆ ಬೇಕಾದ್ರೆ ಬಂದು ಕೇಳಿ ನಾವು ಅದನ್ನ ಬೇಕಾದ್ರೆ ನಾವು ನಮ್ಮ ಕೈಯಿಂದಲೇ ತೆರವುಗೊಳಿಸ್ಕೊಂಡು ಮುಂದಿನ ದಿನಗಳಲ್ಲಿ ಲೀಗಲ್ ಆಗಿ ಮಾಡಕ್ಕೆ ವ್ಯವಸ್ಥೆ ಮಾಡ್ತೀವಿ ಸರ್. ಇಲ್ಲ ಸರ್, ಚುನಾವಣೆ ಅನ್ನೋ ವಿಚಾರ ಅಂತ ಅಲ್ಲ, ಬಾಬಾ ಸಾಹೇಬ್ರ ವಿಚಾರ ಅಂತ ಬಂದಾಗೆ ನಾವು ಏನೋ ಒಂದು ಒಳ್ಳೆ ಅನುಕಂಪದಾಗ ಮಾಡಿದೇವೆ, ಏನೋ ಒಂದು ಕೋಮ ಗಲಭೆ ಮಾಡ್ಬೇಕಂತ ಮಾಡಿಲ್ಲ. ಇದನ್ನ ಈ ವಿಚಾರವಾಗಿ ನಾವು ಸ್ವಲ್ಪ ಕುತ್ಕೊಂಡು ಸ್ಪಷ್ಟವಾಗಿ ಮಾತಾಡ್ತೇವೆ ಎಲ್ಲ ಸೇರಿ.
ಸರ್, ಸುಮಾರು ವರ್ಷಗಳ ಹತ್ರ ತಹಶೀಲ್ದಾರ್ಗೂ ಲೆಟರ್ ಮಾಡೀವಿ, ಎಲ್ಲರಿಗೂ ಲೆಟರ್ ಮಾಡೀವಿ. ಹತ್ತೊಂಬತ್ತು ನೂರ ತೊಂಬತ್ಮೂರು ಅಂತ ಹೇಳ್ತಂದ್ರೆ ಸುಮಾರು ಒಂದು ಮೂವತ್ತು ಮೂವತ್ತೆರಡು ವರ್ಷ ಆಯ್ತು. ಯಾರು ಇದನ್ನ ಮಾಡಕ್ಕೊಲ್ರು. ಅದಕ್ಕೋಸ್ಕರ ಅವ್ರು ಇಡ್ಲಿದ್ದಕ್ಕೆ ನಾವು ಇಟ್ಟವ್ರಿ. ಇದು ನಮಗೆ ಅಷ್ಟ ಅಂತಲ್ರಿ, ಹಿಂದೂ ಸಂಘಟನೆಗಾಗಲಿ, ಭೀಮ್ ಆರ್ಮಿ ಸಂಘಟನೆಗಾಗಲಿ, ದಲಿತ ಸಂಘಟನೆ, ಎಲ್ಲಾ ಸಂಘಟನೆಗಳು, ಬಟ್ ಎಲ್ಲರೂ ಹಿಂದೂ ಅಂತ ಹೇಳ್ತಾರೆ. ಬಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಬಂದಾಗ ಎಲ್ಲರೂ ಅವ್ರ ಮನ್ಯಾಗ ಅದಾರ. ದಯವಿಟ್ಟು ಹೇಳಕತ್ತೀನಿ, ಹಂಗೇಳ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರೀತಿ ಇದ್ರ ಎಲ್ಲರೂ ಬಂದು ಸಪೋರ್ಟ್ ಮಾಡ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಇಡಕ ಸಪೋರ್ಟ್ ಮಾಡ್ರಿ ಅಂತ ಹೇಳಕತ್ತೀವಿ. ಬಟ್ ಯಾರು ಬರಾಕತ್ತಿಲ್ಲ. ನಿಮಗೆ ಅಷ್ಟು ಇದಿತ್ತಪ್ಪ ಅಂದ್ರ ಅಲ್ಲಿ ಇಲ್ಲಿ ಯಾಕೆ ಫೋನ್ ಮಾಡ್ತೀರಿ? ಡೈರೆಕ್ಟ್ ನಾವು ಎಲ್ಲಾ ಸಂಘಟನೆ ಇರ್ತೇವೆ, ನಮ್ಗೆ ಫೋನ್ ಮಾಡ್ರಿ, ಮುಂದೆ ಯಾಕೆ ಕೊಡಿಸ್ತೀವಿ ನಾವು, ನಿಮಗೂ ಕೊಡಿಸ್ತೀವಿ. ಯಾವ ಆ ಮೂರ್ತಿ ಇಡಬೇಡ್ರಿ, ಈ ಮೂರ್ತಿ ಮೂರ್ತಿ ಇಡಬೇಡ್ರಿ ಅಂತ ಹೇಳಕ್ ಹೋಗ್ಬೇಡ್ರಿ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತೇವೆ, ಎಲ್ಲಾ ಕಡೆ ನಿಂತ್ಕೊಂಡಿದ್ದ ನಾವು ಮೂರ್ತಿ ಇಡಕ್ಕೆ ವ್ಯವಸ್ಥೆ ಮಾಡ್ಕೊಂಡು ಸ್ವತಂತ್ರ ಹೋರಾಟಗಾರರಾಗಲಿ, ಕಾನೂನು ಬರ್ದವರಾಗಲಿ, ಒಟ್ಟು ಒಳ್ಳೆ ಕೆಲಸ ಮಾಡಿರ್ತಕ್ಕ ಎಲ್ಲರೂ ಮಹಾಪುರುಷರು ನಮಗೆ ಬೇಕು. ಅದಕ್ಕೋಸ್ಕರ ನಾವು ಯಾರು ವಿರೋಧ ಮಾಡಕತ್ತಿಲ್ಲ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೇಕು. ಈ ವಿಚಾರದಾಗ ಯಾರು ಅದನ್ನ ಕೇಳ್ತಾರ ಅವ್ರನ್ನ ಅಲ್ಲಿ ಕುತ್ಕೊಂಡು ಪ್ರತಿಭಟನೆ ಮಾಡಕ್ಕೆ ನಾವು ಭೀಮರು ಎಲ್ಲಾ ದಲಿತ ಸಂಘಟನೆ ರೆಡಿ ಅದು.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 kannada news, ಸದಾ ನಿಮ್ಮೊಂದಿಗೆ ನಾವು.